ಪ್ರತಿ ವರ್ಷ ಮಾರ್ಚ್ ಇಪ್ಪತ್ತ್ ಮೂರರಂದು ವಿಶ್ವ ಹವಾಮಾನ ದಿನವನ್ನು ಆಚರಿಸ್ತಾರೆ. ಇದನ್ನು ಮೊದಲ ಬಾರಿಗೆ ಯಾವ ವರ್ಷದಂದು ಆಚರಿಸಲಾಯಿತು? ವಿಶ್ವ ಹವಾಮಾನ ದಿನವನ್ನ ಪ್ರತಿ ವರ್ಷ ಆಚರಣೆ ಮಾಡ್ತಾರಲ್ರಿ, ಯಾವ ದಿನದಂದು ಆಚರಿಸಲಾಯಿತು? ಯಾವ?
ಹತ್ತೊಂಬತ್ತು ನೂರ ಅರವತ್ತೊಂದು.
ರೈಟ್ ಆನ್ಸರ್, ಹತ್ತೊಂಬತ್ ನೂರ ಅರವತ್ತೊಂದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಟೀಮ್ ನಂಬರ್ ಒನ್. ಜಾಗತಿಕವಾಗಿ ಮಹಿಳಾ ಸಬಲೀಕರಣಕ್ಕಾಗಿ ವಿಶ್ವಸಂಸ್ಥೆಯು ಹತ್ತೊಂಬತ್ ನೂರ ಅರವತ್ತೊಂದರಿಂದ ವಿಶ್ವ ಮಹಿಳಾ ದಿನವನ್ನ ಪ್ರತಿ ವರ್ಷ ಯಾವಾಗ ಆಚರಿಸುತ್ತಾರೆ? ವಿಶ್ವ ಮಹಿಳಾ ದಿನವನ್ನ ಯಾವಾಗ ಆಚರಿಸುತ್ತಾರೆ? ಹ್ಮ್ ತಪ್ಪು, ಸಾರಿ.
ನವೆಂಬರ್ ಇಪ್ಪತ್ತ. ಮಾರ್ಚ್ ಎಂಟು.
ಎಲ್ರಿ?
ಮಾರ್ಚ್ ಎಂಟು.
ಗುಡ್ ಆನ್ಸರ್, ಮಾರ್ಚ್ ಎಂಟು ಸರಿಯಾದ ಉತ್ತರ. ನಿಮಗೆ ಪ್ರಶ್ನೆ ಈಗ, ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರಿಂದ ಪ್ರತಿ ವರ್ಷ ವಿಶ್ವ ಪರಿಸರ ದಿನವನ್ನ ಆಚರಿಸಲಾಗುತ್ತದೆ. ಇದನ್ನು ಆಚರಿಸುವ ದಿನ ಯಾವುದು?
ಜೂನ್ ಐದು.
ರೈಟ್, ಜೂನ್ ಐದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆ ಬಾಲಕಾರ್ಮಿಕ ಪದ್ಧತಿಯನ್ನು ಹೋಗಲಾಡಿಸಲು ಎರಡ್ ಸಾವಿರದ ಎರಡರ ಜೂನ್ ಹನ್ನೆರಡರಿಂದ ಆಚರಿಸುವ ಆಚರಣೆಯ ಹೆಸರೇನು? ವಿಶ್ವ ಬಾಲಕಾರ್ಮಿಕ ಪದ್ಧತಿಯನ್ನು ಹೋಗಲಾಡಿಸಲು ಜೂನ್ ಹನ್ನೆರಡರಂದು ಆಚರಿಸುವ ಆಚರಣೆ ಯಾವುದು?
ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನ.
ಗುಡ್ ಆನ್ಸರ್, ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನ. ನೆಕ್ಸ್ಟ್, ಮುಂದಿನ ಪ್ರಶ್ನೆ, ಹತ್ತೊಂಬತ್ ನೂರ ಐದರ ಆಗಸ್ಟ್ ಇಪ್ಪತ್ತರ ಇಪ್ಪತ್ತರಂದು ಜನಿಸಿದ ಭಾರತದ ಮಾಜಿ ಪ್ರಧಾನಿ ದಿವಂಗತ ರಾಜೀವ್ ಗಾಂಧಿ ಅವರ ನೆನಪಿಗಾಗಿ ಯಾವ ಹೆಸರಿನಿಂದ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ? ಆಗಸ್ಟ್ ಇಪ್ಪತ್ತು.
ರಾಷ್ಟ್ರೀಯ ಸೇನಾ ದಿನ.
ತಪ್ಪು.
ವಿಶ್ವ ಸದ್ಭಾವನಾ ದಿನ.
ಸ್ವಲ್ಪ ಚೇಂಜ್ ಮಾಡಿ.
ವಿಶ್ವ ಸದ್ಭಾವನಾ.
ಸಾರಿ, ನೀವು ಹೇಳ್ತೀರಾ? ಹಾ, ಬೇಗ ಬೇಗ.
ವಿಶ್ವ ರಾಷ್ಟ್ರೀಯ ಸದ್ಭಾವನಾ ದಿನ.
ಏ, ಹೇಳಿ. ರೈಟ್, ರಾಷ್ಟ್ರೀಯ ಸದ್ಭಾವನಾ ದಿನ. ಅದು ಭಾರತದಲ್ಲಿ ಮಾತ್ರ, ಜಗತ್ತಿನಾದ್ಯಂತ ಇಲ್ಲ. ಓಕೆ, ರಾಷ್ಟ್ರೀಯ ಸದ್ಭಾವನಾ ದಿನ. ನೆಕ್ಸ್ಟ್ ನಿಮಗೆ ಪ್ರಶ್ನೆ, ರಾಷ್ಟ್ರೀಯ ಹಾಲು ದಿನವನ್ನು ಯಾರ ಜನ್ಮದಿನದ ನೆನಪಿಗಾಗಿ ಆಚರಿಸುತ್ತಾರೆ? ರಾಷ್ಟ್ರೀಯ ಹಾಲು ದಿನ, ಕ್ಷೀರ ದಿನ ಅಂತ ಆಚರಣೆ ಮಾಡ್ತೇವೆ. ಯಾರ ನೆನಪಿಗಾಗಿ ಹಾಲು ದಿನವನ್ನು?
ಮೌಲಾನಾ ಅಬ್ದುಲ್.
ಸಾರಿ, ತಪ್ಪು.
ಹಾ, ಹೇಳಿ ಹೇಳಿ.
ಭಾರತ ಶ್ವೇತ ಕ್ರಾಂತಿಯ ಪಿತಾಮಹ ವರ್ಗೀಸ್ ಕುರಿಯನ್.
Right answer, Verghese Kurien. ಕ್ಷೀರಕ್ರಾಂತಿಯ ಪಿತಾಮಹ ಗುಜರಾತದ ವರ್ಗೀಸ್ ಕುರಿಯನ್ ಅವರ ನೆನಪಿಗಾಗಿ ನಾವು ಏನ್ ಮಾಡ್ತೇವೆ? ರಾಷ್ಟ್ರೀಯ ಹಾಲು ದಿನವನ್ನ ಆಚರಣೆಯನ್ನ ಮಾಡ್ತೀವಿ. ನೆಕ್ಸ್ಟ್ ನಿಮ್ ಪ್ರಶ್ನೆ, ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ಭಾರತೀಯ ಸೇನೆ ಆಪರೇಷನ್ ವಿಜಯ್ ಕಾರ್ಯಾಚರಣೆ ಕೈಗೊಂಡು ಪಾಕಿಸ್ತಾನದ ಸೈನ್ಯವನ್ನು ಸೋಲಿಸಿದ ನೆನಪಿಗಾಗಿ ಪ್ರತಿ ವರ್ಷ ಕಾರ್ಗಿಲ್ ವಿಜಯ ದಿವಸವನ್ನ ಎಂದು ಆಚರಿಸುತ್ತಾರೆ?
ಜುಲೈ ಇಪ್ಪತ್ತಾರು.
ಎಂದ್ರಿ? ರೈಟ್ ಆನ್ಸರ್, ಜುಲೈ ಇಪ್ಪತ್ತಾರು ಸರಿಯಾದ ದಿವಸ. ರ- ವಿಜಯ್ ದಿವಸ ಆಚರಣೆಯನ್ನ ಮಾಡ್ತೇವೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಪ್ರಪಂಚದಲ್ಲಿ ಮೊಟ್ಟ ಮೊದಲಿಗೆ ಹತ್ತೊಂಬತ್ ನೂರ ಅರವತ್ತೆರಡರ ಮಾರ್ಚ್ ಹದಿನೈದರಂದು ಗ್ರಾಹಕ ಹಕ್ಕುಗಳ ರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತಂದು ವಿಶ್ವ ಗ್ರಾಹಕ ಹಕ್ಕು ದಿನವನ್ನ ಆಚರಿಸಲು ಕಾರಣೀಕರ್ತವಾದ ದೇಶ ಯಾವುದು?
ಅಮೆರಿಕ.
ಗುಡ್ ಆನ್ಸರ್, ಅಮೆರಿಕ ಸರಿಯಾದ ಉತ್ತರ. ಹತ್ತು ಅಂಕಗಳು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನಿಮಗೆ, ಸಾಕ್ಷರತೆಯನ್ನು ಹೆಚ್ಚಿಸಲು ವಿಶ್ವಸಂಸ್ಥೆಯು ಹತ್ತೊಂಬತ್ ನೂರ ಅರವತ್ತೈದರಿಂದ ಯಾವ ದಿನಾಚರಣೆಯನ್ನು ಆಚರಿಸಲು ಆರಂಭಿಸಿತು?
ವಿಶ್ವ ಸಾಕ್ಷರತಾ ದಿನ.
ಗುಡ್ ಆನ್ಸರ್, ವಿಶ್ವ ಸಾಕ್ಷರತಾ ದಿನ. ನೆಕ್ಸ್ಟ್ ನಿಮ್ಮ ಪ್ರಶ್ನೆ, ವಿಶ್ವ ಕುಷ್ಠರೋಗ ನಿರ್ಮೂಲನಾ ದಿನವನ್ನ ಪ್ರತಿ ವರ್ಷ ಎಂದು ಆಚರಿಸುತ್ತಾರೆ? ಕುಷ್ಠ
ನವೆಂಬರ್ ಹನ್ನೊಂದು ಎರಡ್
ತಪ್ಪು ತಪ್ಪು. ಕುಷ್ಠರೋಗ ನಿವಾರಣೆ ತಪ್ಪು.
ನವೆಂಬರ್ ಏಳು.
ಜನವರಿ ಮೂವತ್ತು.
ರೈಟ್ ಆನ್ಸರ್, ಜನವರಿ ಮೂವತ್ತು ಸರಿಯಾದ ಉತ್ತರ. ಐದು ಅಂಕಗಳು. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಶಿಕ್ಷಣ ದಿನವನ್ನ ಮೊದಲ ಬಾರಿಗೆ ಯಾವಾಗ ಆಚರಿಸಲಾಯಿತು? ರಾಷ್ಟ್ರೀಯ ಶಿಕ್ಷಣ ದಿನವನ್ನ ಮೊದಲಿಗೆ ಯಾವಾಗ ಆಚರಿಸಲಾಯಿತು? ರಿಪೀಟ್ ಆಗಿ ಪ್ರಶ್ನೆ ಇರಲಿ. ಹಾ,
ನವೆಂಬರ್ ಹನ್ನೊಂದು ಎರಡ್ ಸಾವಿರದ ಹನ್ನೊಂದು.
ಓಕೆ, ಗುಡ್ ಆನ್ಸರ್, ನವೆಂಬರ್ ಹನ್ನೊಂದು ಎರಡ್ ಸಾವಿರದ ಹನ್ನೊಂದು. ಇರಲಿ, ಓಕೆ, ಮಾರ್ಕ್ಸ್. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಡಿಸೆಂಬರ್ ಒಂದರಂದು ವಿಶ್ವ ಏಡ್ಸ್ ದಿನವನ್ನ ಮೊದಲ ಬಾರಿಗೆ ಎಂದು ಆಚರಿಸಲಾಯಿತು? ವಿಶ್ವ ಏಡ್ಸ್ ದಿನವನ್ನ ಮೊದಲ ಬಾರಿಗೆ ಎಂದು ಆಚರಿಸಲಾಯಿತು? ಯಾವ ವರ್ಷ?
ಹತ್ತೊಂಬತ್ತು ನೂರ ಎಂಬತ್ತೆಂಟು.
ಗುಡ್ ಆನ್ಸರ್, ಹತ್ತೊಂಬತ್ತು ನೂರ ಎಂಬತ್ತೆಂಟು ಸರಿಯಾದ ಉತ್ತರ. ನೆಕ್ಸ್ಟ್ ನಿಮ್ದು, ಭಾರತದ ಭೌತ ವಿಜ್ಞಾನಿ ಸರ್ ಸಿ ವಿ ರಾಮನ್ ಅವರು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರ ಫೆಬ್ರವರಿ ಇಪ್ಪತ್ತೆಂಟರಂದು ಬೆಳಕಿನ ಚದುರುವಿಕೆಗೆ ಸಂಬಂಧಿಸಿದಂತೆ ರಾಮನ್ ಪರಿಣಾಮವನ್ನು ಪ್ರಕಟಿಸಿದರು. ಇದನ್ನು ಯಾವ ಹೆಸರಿನಿಂದ ಆಚರಿಸುವರು?
ವಿಜ್ಞಾನ ದಿನ.
ಯಾವ ವಿಜ್ಞಾನ ದಿನ?
ರಾಷ್ಟ್ರೀಯ ವಿಜ್ಞಾನ.
ರೈಟ್, ರಾಷ್ಟ್ರೀಯ ವಿಜ್ಞಾನ ದಿನ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ. ಓಕೆ, ಪ್ರತಿ ವರ್ಷ ಏಪ್ರಿಲ್ ಹದಿನಾಲ್ಕರಂದು ವಿಶ್ವ ಜ್ಞಾನ ದಿನ ಮತ್ತು ರಾಷ್ಟ್ರೀಯ ಜಲ ದಿನಗಳನ್ನು ಆಚರಣೆ ಮಾಡ್ತಾರೆ. ಇವುಗಳನ್ನು ಯಾರ ಜನ್ಮದಿನದ ಸವಿ ನೆನಪಿಗಾಗಿ ಆಚರಿಸುತ್ತಾರೆ? ವಿಶ್ವ ಜ್ಞಾನ ದಿನ ಮತ್ತು ರಾಷ್ಟ್ರೀಯ ಜಲ ದಿನವನ್ನ. ವಿಶ್ವ ಜ್ಞಾನ ದಿನ.
Doctor B R Ambedkar.
Good answer, Doctor Baba Saheb Ambedkar. ಮುಂದಿನ ಪ್ರಶ್ನೆ, ಯೋಗವನ್ನ ಜಾಗತಿಕವಾಗಿ ಪಸರಿಸಲು ವಿಶ್ವಸಂಸ್ಥೆಯು ಎರಡ್ ಸಾವಿರದ ಹದಿನೈದರಿಂದ ಪ್ರತಿ ವರ್ಷ ವಿಶ್ವ ಯೋಗ ದಿನವನ್ನ ಆಚರಿಸಲಾಗುತ್ತದೆ. ಇದನ್ನು ಆಚರಿಸುವ ದಿನ ಯಾವುದು? ವಿಶ್ವ ಯೋಗ ದಿನವನ್ನ ಎಂದು ಆಚರಣೆ ಮಾಡ್ತಾರೆ?
ಜೂನ್ ಇಪ್ಪತ್ತೊಂದು.
ರೈಟ್ ಆನ್ಸರ್, ಜೂನ್ ಇಪ್ಪತ್ತೊಂದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನಿಮ್ದೆಲ್ರಿ? ನಿಮ್ ಮುಗಿದೆ ಈ ಕಡೆ. ಹತ್ತೊಂಬತ್ ನೂರ ಹದಿನೆಂಟರ ಜುಲೈ ಹದಿನೆಂಟರಂದು ಜನಿಸಿದ ಕಪ್ಪು ವರ್ಣ ಭೇದ ನೀತಿಯ ನೇಕಾರ ಎಂದು ಹೆಸರು ಗಳಿಸಿದ ನೆಲ್ಸನ್ ಮಂಡೇಲಾ ಅವರ ನೆನಪಿಗಾಗಿ ಅವರ ಜನ್ಮದಿನವನ್ನ ಯಾವ ಹೆಸರಿನಿಂದ ಆಚರಿಸುತ್ತಾರೆ?
ರಾಷ್ಟ್ರೀಯ ಮಂಡೇಲಾ ದಿನ.
Good answer. ರಾಷ್ಟ್ರೀಯ ಅಲ್ಲ, ಸಾರಿ, ರಾಷ್ಟ್ರೀಯ ಅಲ್ಲ. ಹಾ, ಹೇಳ್ತೀರಾ? ಹೇಳಿ.
ವಿಶ್ವ ಮಂಡೇಲಾ ದಿನ.
ವಿಶ್ವ ಮಂಡೇಲಾ ದಿನ ಅಥವಾ ಅಂತಾರಾಷ್ಟ್ರೀಯ ಮಂಡೇಲಾ ದಿನ ಸರಿಯಾದ ಉತ್ತರ ಇದು. ನೆಕ್ಸ್ಟ್ ನಿಮ್ದೆ. ಹತ್ತೊಂಬತ್ ನೂರ ತೊಂಬತ್ತೆಂಟರಲ್ಲಿ ಭಾರತವು ಎರಡನೇ ಬಾರಿಗೆ ರಾಜಸ್ಥಾನದ ಪೋಖ್ರಾನ್ನಲ್ಲಿ ಆಪರೇಷನ್ ಶಕ್ತಿ ತೊಂಬತ್ತೆಂಟು ಕಾರ್ಯಾಚರಣೆ ಮೂಲಕ ಪರಮಾಣು ಪರೀಕ್ಷೆಯನ್ನು ನಡೆಸಿದ್ದರಿಂದ ರಾಷ್ಟ್ರೀಯ ತಂತ್ರಜ್ಞಾನ ದಿನವನ್ನ ಪ್ರತಿ ವರ್ಷ ಯಾವ ದಿನ ಆಚರಿಸುತ್ತಾರೆ? ಯಾವ ದಿನ ರಾಷ್ಟ್ರೀಯ ತಂತ್ರಜ್ಞಾನ?
ಜನವರಿ ಇಪ್ಪತ್ತೈದು.
ತಪ್ಪು.
ಮೇ ಹನ್ನೊಂದು.
ರೈಟ್ ಆನ್ಸರ್, ಮೇ ಹನ್ನೊಂದು ಸರಿಯಾದ ಉತ್ತರ. ನೆಕ್ಸ್ಟ್ ನಿಮ್ದೆ. ಹದಿನೆಂಟುನೂರ ಎಪ್ಪತ್ತೈದರ ಅಕ್ಟೋಬರ್ ಮೂವತ್ತೊಂದರಂದು ಜನಿಸಿದ ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಜನ್ಮದಿನವನ್ನ ಯಾವ ಹೆಸರಿನಿಂದ ಆಚರಿಸುತ್ತಾರೆ?
ವಿಶ್ವ ಏಕತಾ ದಿನ.
ಸಾರಿ, ರೈಟ್, ರಾಷ್ಟ್ರೀಯ ಏಕತಾ ದಿನ ಸರಿಯಾದ ಉತ್ತರ.
ರಾಷ್ಟ್ರೀಯ ಏಕತಾ.
ನೆಕ್ಸ್ಟ್ ನಿಮ್ದು. ಪ್ರಥಮ ಮಹಿಳಾ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರು ಪ್ರಮಾಣ ವಚನವನ್ನು ಸ್ವೀಕರಿಸಿದ ದಿನವನ್ನ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಅಂತ ಆಚರಣೆ ಮಾಡ್ತಾರೆ. ಇದು ಜಾರಿಗೆ ಬಂದ ದಿನ ಯಾವುದು? ಯಾವ ದಿನದಿಂದ?
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಹತ್ತೊಂಬತ್ ನೂರ ಅರವತ್ತಾರು.
ಇಪ್ಪತ್ನಾಲ್ಕು ರೈಟ್, ಇಪ್ಪತ್ನಾಲ್ಕು ಜನವರಿ ಹತ್ತೊಂಬತ್ ನೂರ ಅರವತ್ತಾರರಂದು ಜಾರಿಗೆ ಬಂತು.
ಇಪ್ಪತ್ನಾಲ್ಕು ಜನವರಿ.
ಪ್ರತಿ ವರ್ಷ ಜನವರಿ ಇಪ್ಪತ್ನಾಲ್ಕಕ್ಕೆ ನಾವು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನ, ಹೆಣ್ಣು ಮಗುವಿನ ದಿನ ಅಂತ ಆಚರಣೆ ಮಾಡ್ತೀವಿ. ನೆಕ್ಸ್ಟ್, ಸಂವಿಧಾನಕ್ಕೆ ಎಪ್ಪತ್ತ್ ಮೂರನೇ ತಿದ್ದುಪಡಿ ಮೂಲಕ ಹತ್ತೊಂಬತ್ ನೂರ ತೊಂಬತ್ ಮೂರರ ಏಪ್ರಿಲ್ ಇಪ್ಪತ್ನಾಲ್ಕರಂದು ಪಂಚಾಯತ್ ರಾಜ್ ಕಾಯ್ದೆ ಜಾರಿಗೆ ತರಲಾಯಿತು. ಆ ದಿನದ ನೆನಪಿಗಾಗಿ ಆಚರಿಸುವ ಆಚರಣೆಯ ಹೆಸರೇನು?
ರಾಷ್ಟ್ರೀಯ ಪಂಚಾಯತ ದಿನ.
ಗುಡ್ ಆನ್ಸರ್, ರಾಷ್ಟ್ರೀಯ ಪಂಚಾಯತ್ ದಿನ. ಓಕೆ, ಬಹಳ ಅದ್ಭುತವಾಗಿ ಉತ್ತರವನ್ನು ಕೊಟ್ರಿ. ಎಲ್ಲಾ ಪ್ರಶ್ನೆಗಳು. ವಿಶ್ವ ಆರೋಗ್ಯ ಸಂಸ್ಥೆಯು ತಂಬಾಕಿನ ದುಷ್ಪರಿಣಾಮ ಕುರಿತು ಜಾಗೃತಿ ಮೂಡಿಸಲು ಹತ್ತೊಂಬತ್ ನೂರ ಎಂಬತ್ತೆಂಟು ಮೇ ಮೂವತ್ತರಂದು ಯಾವ ಹೆಸರಿನಲ್ಲಿ ದಿನಾಚರಣೆಯನ್ನ ಆರಂಭಿಸಿದರು? ಹ್ಮ್. ಹೇಳಿ.
ವಿಶ್ವ ತಂಬಾಕು ರಹಿತ ದಿನ.
ಗುಡ್ ಆನ್ಸರ್, ವಿಶ್ವ ತಂಬಾಕು ರಹಿತ ದಿನ ಸರಿಯಾದ ಉತ್ತರ. ನೆಕ್ಸ್ಟ್, ಹತ್ತೊಂಬತ್ ನೂರ ಐದು ಆಗಸ್ಟ್ ಏಳರಂದು ಲೋಕಮಾನ್ಯ ಬಾಲ್ ಗಂಗಾಧರ್.